ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಮಾರೇನಹಳ್ಳಿ ಗ್ರಾಮದಲ್ಲಿ ಸಮಾಜ ಸೇವಕರು, ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಅಂಜಿನಪ್ಪ ಪುಟ್ಟೂರವರು ದಸರಾ ಹಬ್ಬದ ಪ್ರಯುಕ್ತ ಸುತ್ತಲಿನ ಗ್ರಾಮಸ್ಥ ಮಹಿಳೆಯರಿಗೆ ಸೀರೆ ವಿತರಣೆ ಹಾಗೂ ಪುರುಷರಿಗೆ ಶರ್ಟ್ ಪ್ಯಾಂಟ್ ವಿತರಣೆ ಮಾಡಿದರು. ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬರುತ್ತಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು, ನೆರೆಹೊರೆಯಿಂದ ಬಂದ ಮಹಿಳೆಯರು ಎಲ್ಲರೂ ಭಾಗಿಯಾಗಿದ್ದರು. ಅಂಜಿನಪ್ಪ ಪುಟ್ಟು ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು ಮತ್ತು ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ನ್ಯೂಸ್ ರಿಪೋರ್ಟ್, ಶೋಭಾ, ಬೆಂಗಳೂರು.
ಹಬ್ಬ ಆಚರಣೆ ಮಾಡ್ತಾ ಇದ್ದೀರಾ, ಸುಮಾರು ಜನ ಎಲ್ಲರೂ ಬಂದು ತಮ್ಮ ಕೊಡುಗೆನ ಸ್ವೀಕಾರ ಮಾಡ್ಕೋತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನು ತಿಳಿಸ್ತೀರಾ ಸರ್?
ನೋಡಿ, ನವರಾತ್ರಿ 9 ದಿನಗಳ ಕಾಲ ತಾಯಿ ಚಾಮುಂಡೇಶ್ವರಿನ ನಾವು ಸಾಕಷ್ಟು ಅವರ ಒಂದು ಏನು ಪೂಜೆನ ಮಾಡಿ ನಾಲ್ಕಾರು ಅವತಾರಗಳಲ್ಲಿ ತಾಯಿನ ಪೂಜಿಸುವಂಥದ್ದು ಮತ್ತು ವಿಜಯದ ಸಂಕೇತವಾಗಿ ವಿಜಯದಶಮಿನ ನಾವು ಆಚರಣೆ ಮಾಡಿ ದಸರಾ ಹಬ್ಬನ ನಾವು ಆಚರಣೆ ಮಾಡ್ತಾರಂಥ ದಿನಗಳು. ಪುರಾಣಗಳಲ್ಲಿ ರಾವಣಾಸುರನ ಏನು ಸಂಹಾರ ಮಾಡಿದಾಗ ವಿಜಯದ ಸಂಕೇತವಾಗಿ ಈ ಹಬ್ಬನ ಆಚರಣೆ ಮಾಡ್ತಾ ಬಂದಿರೋಂಥದ್ದು. ಮತ್ತು ಮಹಾಭಾರತದಲ್ಲಿ ಆಯುಧಗಳನ್ನ ಬನ್ನಿ ಮಂಟಪದ ಬನ್ನಿ ಮರದಲ್ಲಿ ಇಟ್ಟು ಅವರು ಪೂಜೆಯನ್ನು ಮಾಡಿ ತದನಂತರ ಯುದ್ಧಕ್ಕೆ ಹೋದಾಗ ಅವ್ರಿಗೆ ವಿಜಯ ಲಭಿಸುವಂಥ ಒಂದು ವಿಚಾರ ಇರೋಂಥದ್ದು. ಮಹಿಷಾಸುರನ್ನ ವಧೆ ಮಾಡಿದಂಥ ವಿಜಯದ ಸಂಕೇತ. ಈ ರೀತಿ ಹಲವಾರು ಒಂದು ರೀತಿ ಕ್ರೌರ್ಯ, ಕೆಟ್ಟತನ, ರಾಕ್ಷಸಿ ಗುಣಗಳಿರೋಂಥದ್ದು ದೂರ ಆಗಿ ಒಳ್ಳೆ ಮನುಕುಲಕ್ಕೆ ಒಳ್ಳೇದಾಗಲಿ ಅಂತೇಳಿ ಹತ್ತಾರು ಅವತಾರ ರೂಪದಲ್ಲಿ ನಮಗೆ ಚಾಮುಂಡೇಶ್ವರಿ ತಾಯಿ ನಮ್ಮ ಜೊತೆ ಇರೋಂಥದ್ದು. ವಿಶೇಷವಾಗಿ ಜಂಬೂ ಸವಾರಿ, ಅಂಬಾರಿ ನಾವು ಮೈಸೂರಿನಲ್ಲಿ ನೋಡೋಂಥದ್ದು. ತಾಯಿ ಚಾಮುಂಡೇಶ್ವರಿನ ಮೆರವಣಿಗೆ ಮಾಡಿ ನಮ್ಮೆಲ್ಲರ ಒಂದು ನಾಡ ಹಬ್ಬ ದಸರಾ ಹಬ್ಬ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಹ ಭಾಳ ಸಂತೋಷವಾಗಿ ಸಂಭ್ರಮ ಸಡಗರದಿಂದ ರಾಜ್ಯಾದ್ಯಂತ ಆಚರಣೆ ಮಾಡೋಂಥದ್ದು. ದೇಶದಲ್ಲೂ ಸಹ ನಾಲ್ಕಾರು ರೀತಿಯಲ್ಲಿ ಆಚರಣೆ ಮಾಡ್ತಾರಂಥದ್ದು. ಪ್ರತಿಯೊಬ್ಬರಿಗೂ ಸಹ ಹಬ್ಬ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಮ್ಮ ಉದ್ದೇಶ. ಪ್ರತಿ ವರ್ಷವೂ ಸಹ ನಾವು ಮಾಡ್ಕೊಂಬಂದಿದ್ದೀವಿ. ಅದ್ರ ಭಾಗವಾಗಿ ನಮ್ಮ ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ರಾಹುಲ್ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಎಲ್ರಿಗೂ ಒಳ್ಳೇದಾಗಲಿ.
ಸರ್, ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ಬಂದು ಬಾಗ್ನ ತಗೊಂಡು ತಮಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿದ್ರು.
<laughs> Thank you.
ಕೆಲವೊಬ್ರು ಎಲ್ಲೋ ಒಂದ್ ಕಡೆ ಭಾವುಕರಾದ್ರು, ನಿಮ್ಮ ಮೇಲೆ ಇಟ್ಟಿರೋಂಥ ಒಂದು ಅಭಿಮಾನ.
ಅದು ಪ್ರೀತಿ ಹತ್ತಾರು ವರ್ಷಗಳಿಂದ ನಾವು ನಮ್ಮ ಕುಟುಂಬ ಈ ಭಾಗದಲ್ಲಿ ನಾವು ಜನಗಳ ಜೊತೆ ಇರೋಂಥದ್ದು. ಮತ್ತು ಈ ಆರ್ಥಿಕವಾಗಿ ಹಿಂದುಳಿದಿರೋಂಥವ್ರು, ನನ್ನ ತಂಗಿಯರು, ತಾಯಂದಿರು ಅವರೆಲ್ಲನೂ ಸಹ ತವ್ರ ಮನೆಗೆ ಬಂದಿರ್ತಾರೆ. ಈ ರೂಪದಲ್ಲಾದರೂ ಬಂದು ನಮ್ಮನ್ನು ತಮ್ಮನಾಗಿ ಅಣ್ಣನಾಗಿ ನೋಡಿ ಅರ್ಶಿನ ಕುಂಕುಮ ತಗೊಳ್ಳೋಂಥದ್ದು, ಅವರು ಪ್ರೀತಿ ನಮಗೆ ತೋರಿಸೋಂಥದ್ದು, ನಾವು ಸಹ ಆ ಪ್ರೀತಿನ ಜನಕ್ಕೆ ಹಂಚ್ಕೊಳ್ಳೋಂಥದ್ದು ನಮ್ಮ ಉದ್ದೇಶ. ಹಾಗಾಗಿ ನಾವು ಇದು ಮಾಡ್ಕೊಬಂದ್ವಿ. Thank you, thank you.